ನಮಸ್ಕಾರ ವೀಕ್ಷಕರೇ, MD YouTube ಚಾನೆಲ್ಗೆ ಸ್ವಾಗತ. ನಾನು ಶ್ರೇಯಾ. ದೂರದ ಹೊಸಪೇಟೆಗೆ ಹುಲಿಗೆಮ್ಮ ದೇವಿಯ ಭಕ್ತರು ಹೋಗಲಾಗದ ಹಿನ್ನೆಲೆಯಲ್ಲಿ ನಾರಾಯಣಪುರದ ದೇವಿ ಭಕ್ತರು ನಾರಾಯಣಪುರದಲ್ಲೇ ನೂತನ ದೇವಾಲಯವನ್ನು ದೇವಿಗೆ ನಿರ್ಮಿಸಿ ಲೋಕಾರ್ಪಣೆ ಮಾಡಿದರು. ಈ ವೇಳೆ ಪರಮಪೂಜ್ಯ ರೇವಣಸಿದ್ದೇಶ್ವರ ಶಾಂತಮಯ ಮಹಾಸ್ವಾಮಿಗಳು, ಹಾಲುಮತ ಗುರುಪೀಠ ಸಾಕಿನ್ ಸರೂರ್, ಶ್ರೀ ಪರಮಪೂಜ್ಯ ಗುರುಸಿದ್ದಯ್ಯ ಗುರುವಿನ್ ಮೂಲ ಗುರುಪೀಠ ಸಾಕಿನ್ ಸರೂರ್ ಅಗತೀರ್ಥ, ಶ್ರೀ ಗುರುಪಾದಯ್ಯ ಜ್ಞಾನಪ್ಪಯ್ಯನವರ ಜ್ಞಾನೇಶ್ವರ ಮಠ ಸಾಕಿನ್ ಮರಟಗಿರಿ ಹಾಗೂ ನಾಡಿನ ಶ್ರೀದೇವಿ ಆರಾಧಕರು ಇದ್ದರು. ಸರೂರಿನ ಶ್ರೀ ಹುಲಿಗೆಮ್ಮ ದೇವಿ ಆರಾಧಕರಾದ ಶ್ರೀ ಸಿದ್ದಣ್ಣ ಅಜ್ಜನವರು ಸಂಕಲ್ಪಿಸಿ ಶ್ರೀ ಹುಲಿಗೆಮ್ಮ ದೇವಿ ದೇಗುಲವನ್ನು ನಾರಾಯಣಪುರ ಗ್ರಾಮದಲ್ಲಿ ನಿರ್ಮಿಸಿದ್ದು, ಶ್ರೀದೇವಿಯ ಉತ್ಸವ ಮೂರ್ತಿಯನ್ನು ಕೃಷ್ಣಾ ನದಿಯ ಛಾಯಾ ಭಗವತಿ ಕ್ಷೇತ್ರದಲ್ಲಿ ಗಂಗಾ ಸ್ನಾನ ಪೂರೈಸಿಕೊಂಡು ಡೊಳ್ಳು ಕುಣಿತ, ಕರಡಿ ಮಜಲು, ಜೋಗತಿಯರ ನೃತ್ಯದೊಂದಿಗೆ ಮೆರವಣಿಗೆ ಮೂಲಕ ನಾರಾಯಣಪುರ ಪ್ರವೇಶ ಮಾಡಲಾಯಿತು. ಈ ವೇಳೆ ಭಕ್ತರು ಭಂಡಾರದಲ್ಲಿ ಮಿಂದೆದ್ದು ಶ್ರೀ ಹುಲಿಗೆಮ್ಮ ಕೃಪೆಗೆ ಪಾತ್ರರಾದರು. ವರದಿ ಅಬ್ದುಲ್ ರಜಾಕ್.
ಭಾವೋ ನಮಾಯ ನಮೋಹ ಪರಬ್ರಹ್ಮಚರ್ಯ ಆದಿ ಜಗದ್ಗುರು ಶ್ರೀ ರೇವಣ ಸಿದ್ಧವರ್ಯ ಏನಾರಾಧ್ಯ ಗುರು ಜಗದ್ಗುರು ಸರವೂರಿನ ಒಡೆಯ ರೇವಣ ಸಿದ್ದೇಶ್ವರರನ್ನ ಋಣ್ಮಂದಿರದಲ್ಲಿ ಧ್ಯಾನಿಸಿ, ಬಸವಾದಿ ಶಿವಶರಣರನ್ನ, ಕನಕಾದಿ ಸಂತರನ್ನ ಋಣ್ಮಂದಿರದಲ್ಲಿ ಧ್ಯಾನಿಸಿ, ಎಲ್ಲರಿಗೆ ತಾಯಿಯ ಹೃದಯ ಬಹಳ ದೊಡ್ಡದು. ಹಾಗಾಗಿ ಆ ಜಗಜ್ಜನನಿ ಬಗಳಾಂಬೆಯ ಸ್ವರೂಪಳಾಗಿರುವಂಥ ಆದಿಶಕ್ತಿ ಹುಲಿಗೆಮ್ಮ ತಾಯಿಯನ್ನ ಋಣ್ಮಂದಿರದಲ್ಲಿ ಸ್ಮರಣೆಗೈದು ನಾರಾಯಣಪುರ ಗ್ರಾಮದಲ್ಲಿ ಬಹು ಸುಂದರವಾಗಿರುವಂಥ ಮಂದಿರವನ್ನು ನಿರ್ಮಿಸಿ ಮಂದಿರ ಲೋಕಾರ್ಪಣೆ ಮತ್ತು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ಸರವೂರಿನ ಪರಮಪೂಜ್ಯರಲ್ಲಿ ಮತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂಥ ಎಲ್ಲ ಅತಿಥಿ ಮಹೋದಯರ.
ನಮ್ಮ ಹುಡುಗರು ಹಿಂಗೆಲ್ಲಪ್ಪ ಅಂತಂದ್ರು. ಕುಂತ್ರೆ ಏನೋ ತೊಂದರೆ ಇರ್ತದೆ, ಇಲ್ಲ. ಏ ನಮ್ಗೇನು ತೊಂದರೆ ಇಲ್ಲ, ನಿಮ್ಗೆ ಏನಾರ ಇತ್ತಂದ್ರೆ ಹೇಳ್ರಿ, ಹೆಲ್ಪ್ ಮಾಡ್ತೀವಿ ಅಂತಂದ್ರು. ನಮ್ಗೆ ಏನು ಹೆಲ್ಪ್ ಮಾಡ್ತಾರೆ? ಹ್ಞೂ, ಏನರ ಕೆಲಸ ಐತೆ ಅದಕ್ಕೆ ಬಂದೀವಿ, ಜನ ಎದಕ್ಕೆ ಬರ್ತೀವಿ ಅಂತಂದ್ರೆ. ಏನಪ್ಪ ಆ ಥರ ಹಿಂಗೆ ಹೇಳ್ತಾರೆ, ನಿಮ್ಗೇನಾರನ ಹಿಂಗೆ ಹೆಲ್ಪ್ ಮಾಡಿಕೊಡ್ರಪ್ಪ, ನಮಗೇನು ಚಲೋ ಚೆನ್ನಾಗಿ ಬಾಯಿ
ಸಾಕು.
ಹ್ಞೂ ಆಯ್ತು, ಫೋನ್ ಬರ್ತದೆ. ಹಾಂ ಹಾಂ, ಅಪ್ಪ ನಡಿ, ಅಲ್ಲೇ ಕುಂತೀನಿ, ಹೋಗ್ತೀನಿ. ಮತ್ತೆ ಏನಿಲ್ಲ, ಫೋನ್
ಕಲ್ಲು.
ಹಚ್ತೀನಿ.
ನಿಂಬಿ ವನದನ ದೇವಿ ವನದನ ತಾಯಿ ನಿಂಬಿ ಉದ ಉದ ದೇವಿ ನಮೋ ನಮೋ ತಾಯಿ, ಉದ ಉದ ದೇವಿ ನಮೋ ನಮೋ ತಾಯಿ. ಉದ ಜೋಳದನ ದೇವಿ ಅಡಿಗೆ ವನದನ ತಾಯಿ, ಉದ ಜೋಳದನ ದೇವಿ ಅಡಿಗೆ ವನದನ ತಾಯಿ, ಉದ ಉದ ದೇವಿ ನಮೋ ನಮೋ ತಾಯಿ, ಉದ ಉದ ದೇವಿ ನಮೋ ನಮೋ ತಾಯಿ, ಉದ ಉದ ದೇವಿ ನಮೋ ನಮೋ ತಾಯಿ.
ನಮೋ ತಾಯಿ, ಉದ ಉದ ದೇವಿ
ಉದ ಉದ ದೇವಿ ನಮೋ ನಮೋ ತಾಯಿ, ಉದ ಉದ ದೇವಿ ನಮೋ ನಮೋ ತಾಯಿ, ಆದಿಶಕ್ತಿ ದೇವಿ ಜಗದಂಬ ಮಾಯೆ, ಆದಿಶಕ್ತಿ ದೇವಿ ಜಗದಂಬ ಮಾಯೆ. ಆದಿಶಕ್ತಿ ದೇವಿ ಜಗದಂಬ ಮಾಯೆ. ದೇವಿ
ಮುತ್ತಪ್ಪ.
ನಮೋ ನಮೋ ದೇವಿ ಉದ ಉದ ತಾಯಿ ನಮೋ ನಮೋ ದೇವಿ.
ಶ್ರೀ ಹುಲಿಗೆಮ್ಮ ದೇವಿ ಸರೂರ್ಗಮ್ಮ ನಮ್ಮ ತಾಯಿದ್ರೆ ಹುಲಿಗೆಮ್ಮ ತಾಯಿದು ಭಾಳ ಚಂದ ನಡೆದದ. ತಾಯಿದು ಇಲ್ಲಿ ಅಲ್ಲಿ ತಳ ಒಳಗಿದ್ಲು. ಅಲ್ಲಿಂದ ಇಲ್ಲಿ ಭಕ್ತಾಗ ಎಲ್ಲರಿಗೂ ಒಳ್ಳೇದಾಗಿದೆ. ಈಗ ತಾಯಿ ಒಳ್ಳೇದು ಮಾಡಿದ್ರಿಂದ ಅದ್ರ ಸಂಬಂಧ ಈಗ ತಾಯಿ ಇಲ್ಲೇ ನೆನೆದಳು. ಭಕ್ತಾದಿಗಳು ಜಾಗ ಬಂದ್ರಿ, ಇಲ್ಲಿ ಮಂದಿ ಬಂದು ಅವ್ರಿಗೆ ಒಳ್ಳೇದಾಗೈತಿ. ಬಂದು ಬಂದು ಹೋಗ್ತಾರೆ. ತಾಯಿ ದರ್ಶನ ಭಾಳ ಒಳ್ಳೇದಾಗೈತಿ ಎಲ್ಲರಿಗೂ. ಅದಕ್ಕೆ ತಾಯಿ ಹುಲಿಗೆಮ್ಮ ದೇವಿ ಅದರಿಂದ ಭಕ್ತಾದಿಗಳಿಗೆ ಸವಲತ್ತಿನಾಗ ಇಡೋಕಂತ ಹೇಳ್ತಾರೆ.
Thank you.
ಹಾಂ.
ಇಲ್ಲಿ ಗುಡಿ ಕಟ್ಬೇಕನ್ನೋದೇನೋ ನಮ್ಗೇನು ಇದ್ದಿದ್ದಲ್ಲ ರೀ.
ಹ್ಞೂ.
ನಮ್ಮ ಊರ ಸರೋವರಾಗಿರ್ಬೇಕನ್ನೋದು ನಮಗಿತ್ತು ರೀ.
ಹ್ಞೂ.
ಇಲ್ಲಿ ಭಕ್ತರು ಭಾಳ ಇದ್ರು ರೀ ನಾರಾಯಣಪುರದಾಗ.
ಹ್ಞೂ.
ಭಕ್ತರೆಲ್ಲ ಇಲ್ಲಿ ಹೋಗೋದು ಬರೋದು ಭಾಳ ಇತ್ತು ರೀ.
ಹ್ಞೂ.
ಭಾಳ ಇರೋಣ ಚಾಮ್ಕು ದಿಷ್ಟಿ ಬೀಳೋದು. ಇಲ್ಲಿ ಎರಡು ಮೂರು ಸಲ ದಿಷ್ಟಿ ಬಿತ್ತು.
ಹ್ಞೂ.
ಇರಲ್ಲಕ್ಕ ಬಿಡೋಣ ಅಂತೇಳಿ ಎರಡು ಸಲ ದಿಷ್ಟಿ ಇದು ಮಾಡಿದ್ರು ಏನೂ ಮಾಡಿಲ್ಲ.
ಹ್ಞೂ.
ಹಿಂದಗಡೆ ಮೂರನೇ ಸಲನೂ ಹಿಂಗೆ ದಿಷ್ಟಿ ಬಿತ್ತು ರೀ.
ಹ್ಞೂ.
ದೇವಿ ಏನಂದಳು ಬಂದು, ಇಲ್ಲ ಇಲ್ಲ, ಇಲ್ಲಿ ಗುಡಿ ಆಗ್ಬೇಕು, ನೀ ಎಲ್ಲೇ ಇರು, ನನ್ನ ತ್ಯಾಗ ಗುಡಿ ಇಲ್ಲಿ ಆಗ್ಬೇಕು ಅಂದಳು.
ಹ್ಞೂ.
ನಾ ನನ್ನ ತ್ಯಾಕಂತರೂ 1 ರೂಪಾಯಿ ರೊಕ್ಕಿಲ್ಲ, ಗುಡಿ ಹೆಂಗೆ ಮಾಡಲಿ ಅಂತಂದಿನಿ.
ಹ್ಞೂ. ಹ್ಞೂ.
ನಾನು ಹೋಗಿ ನೀ ಅಲ್ಲಿ ಜಾಗ ಊರು, ನಾ ಹೆಂಗೆ ಸಾగు ಮಾಡ್ತೀನಿ ಮಾಡ್ತೀನಿ ಅಂದರು. ನನ್ನ ಕೈ ಅಂತ ಏನೋ 1 ರೂಪಾಯಿ ಇಲ್ಲ, ನೀ ಸಾగు ಮಾಡಿದಂಗೆ ಮಾಡ್ತೀನಿ ಅಂತೇಳಿ ನಾ ಅಂದಿನಿ ರೀ.
ಹ್ಞೂ.
ಯಾಕಲ್ಲಕ್ಕ ಮಾಡಂತೇಳಿ ಅಮ್ಮ ಕೈ ಮುಗಿದು ಮತ್ತು ಹೆಂಗೆ ಆಗ್ಬೇಕ ಆತ್ರಿ ಅದು.
ಹ್ಞೂ. ಹ್ಞೂ.
ಗುಡಿ ಭಾಳ ಮಂದಿ ರೀ.
ಭಕ್ತಾದಿಗಳು ಭಾಳ ಮಂದಿ ದೇಣಿಗೆ ಕೊಟ್ಟಾರ.
ಎಲ್ಲರೂ ಭಕ್ತರನ್ನ ಮಾಡ್ಯಾರ.
ಹ್ಞೂ. ಹ್ಞೂ.
ನಮ್ದೇನು 1 ರೂಪಾಯಿ ಇಲ್ಲ.
ಇಲ್ಲ.
ಹ್ಞೂ, ಭಕ್ತರ ಮಾಡಿದ್ರಿ, ಭಕ್ತರ ಎಲ್ಲ ಇದು ಮಾಡಿದ್ದು. ನಮ್ಗೇನು 1 ರೂಪಾಯಿ ಇಲ್ಲ.
ಹ್ಞೂ.
ಭಕ್ತರಿಗೆ ಎಲ್ಲರಿಗೂ ಒಳ್ಳೇದಾಗ್ಬೇಕಂತ ನಾವು ಮಾಡೀವಿ.
ಹ್ಞೂ. ಭಕ್ತರಿಗೆ ಒಳ್ಳೇದಾಗಂತಿಲ್ಲ ಗುಡಿ ಕಟ್ಟಿರಿ.
ಹೌದು.
ಹ್ಞೂ. ಹ್ಞೂ.
ನಮ್ಮ ಮನೆಗೆ ಮಾಡ್ಬೇಕು ಗುಡಿ, ಮನೆ ನಾ ಇರ್ಬೇಕು ಅಂತೇಳಿ ಮಾಡಿದ್ದಲ್ರಿ.
ಹ್ಞೂ.
ಭಕ್ತರಿಗೆ ಒಳ್ಳೇದಾಗಲಿ, ಸುತ್ತಿ ಮುತ್ತಿ ನಾಡಿನ ಭಕ್ತರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳೋದು ರೀ ಅಮ್ಮವ್ರು. ಸುತ್ತನ ಭಕ್ತರು ಭಾಳ ಬರ್ತಾರೆ, ಮಹಾರಾಷ್ಟ್ರ, ಗೋವಾ.